Hey friends, welcome back to Bhuvis Prapancha. ಹೇಗಿದ್ದೀರಿ ನೀವೆಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ ನಾವೆಲ್ಲರೂ. ಸರಿ, ನಾನು ಇವತ್ತು ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಊಟ ಮಾಡ್ಕೊಂಬರ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಊಟಕ್ಕೆ ನಮಗೆ ಇವತ್ತು ಇದೆ, ಏನು ಸ್ಪೆಷಲ್ ಇಲ್ಲ. ಸ್ಯಾಟರ್ಡೇ ಆದರೂ ಏನು ಸ್ಪೆಷಲ್ ಮಾಡಿಲ್ಲ ನಾವು. ನಮಗೆ ಇವತ್ತಿದೆ ಬೆಂಡೆಕಾಯಿ ಪಲ್ಯ ಮತ್ತು ಕುಂಬಳಕಾಯಿ ಸಾಂಬಾರು ಮಾಡಿದ್ದೀವಿ ಅಷ್ಟೇ. ವೆಜ್ಜೇ ಇದೆ ಇವತ್ತು. ಹಾಗೆ ಸ್ವಲ್ಪ ಮೀನು ಸಾರಿತ್ತು. ಇವರಿಗೆ ಟಿಫಿನ್ಗೆ ನಾವು ಮೀನು ಸಾರೇ ಕೊಟ್ವಿ. ಹಾಗಾಗಿ ಈಗ ನಾನು ಊಟ ಮಾಡ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನನ್ನ ಮಮ್ಮಿ ಕುಂಬಳಕಾಯಿ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇದು ಬೆಂಡೆ ಪಲ್ಯ. ಇದರ ರೆಸಿಪಿ ನಿಮಗೆ ಬೇಕು ಅಂತಾದರೆ ಹೇಳಿ. ಇದು ತುಂಬ ಟ್ರೆಡಿಷ್ನಲ್ ವೇಯಲ್ಲಿ ಮಾಡಿರುವಂಥದ್ದು. ಇದರಲ್ಲಿ ಏನು ಮಸಾಲಾಸ್ ಏನೂ ಇಲ್ಲ. ಜಸ್ಟ್ ಬೆಂಡೆಕಾಯಿ, ಟೊಮೆಟೊ, ಆನಿಯನ್ ಹಾಗೆ ಒಗ್ಗರಣೆಗೆ ಹಾಕಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹಳದಿ ಪೌಡರ್ ಹಾಕಿ ಫ್ರೈ ಮಾಡಬೇಕು ಒಗ್ಗರಣೆಯಲ್ಲಿ ಬೆಂಡೆಕಾಯಿ ಹಾಗೆ ಎಲ್ಲ ವೆಜಿಟೇಬಲ್ಸ್ನ. ಆಮೇಲೆ ಅಷ್ಟೇ, ಸ್ವಲ್ಪ ಉಪ್ಪು, ತೆಂಗಿನಕಾಯಿ ಲಾಸ್ಟಿಗೆ ಹಾಕ್ಕೊಂಡ್ರೆ ತುರಿದಿರುತ್ತೆ ತೆಂಗಿನಕಾಯಿ ಹಾಕಿದರೆ ಆಯಿತು. ತುಂಬ ಸಿಂಪಲ್ ಆಗಿರೋ ರೆಸಿಪಿ, ಬಟ್ ತುಂಬಾ ಚೆನ್ನಾಗಿ ಬರುತ್ತೆ ಅದು. ಹಾಗೆ ನಾನೀಗ ಊಟ ಮಾಡ್ಕೊಂಬರ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಹಾಗೆ ಜೊತೆಗೆ ಸ್ವಲ್ಪ ಹಪ್ಪಳ, ಇದು ನಂಗೆ ಒಬ್ಳಿಗೆಲ್ಲ, ನನಗೆ ಮತ್ತು ಮಮ್ಮಿಗೆ ಇಬ್ರಿಗೂ ಒಟ್ಟಿಗೆ ಮಾಡಿದ್ದೇನೆ. ಹಾಗೆ ಸ್ವಲ್ಪ ಇದು ಬರುತ್ತಲ್ಲ, ಏನು ಹೇಳ್ತಾರೆ ಇದು, ಇದು ಕೂಡ ಫ್ರೈ ಮಾಡಿದ್ದೇನೆ. ಹಾಗೆಯೇ ಮೆಣಸು, ಅದು ಮಜ್ಜಿಗೆ ಮೆಣಸು ಬರುತ್ತಲ್ಲ ಅದು, ಇದು ತುಂಬಾ ಖಾರ ಇದೆ, ಮಮ್ಮಿಗೆ ಬೇಡ ಅಂದರು. ಸೊ ನನಗಾಗಿ ಒಂದು ಪೀಸನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ತುಂಬಾ ರಿಯಲಿ ತುಂಬಾ ಖಾರ ಇದೆ. ಮ್ಯಾಂಗ್ಳೂರ್ ಸ್ಟೋರಿಂದ ತಗೊಂಡಿರೋದು ನಾವು ಇದನ್ನು. ಹಾಗೆ ಹಪ್ಪಳ ಎಲ್ಲ ಉಂಟಲ್ಲ, ನಾವು ಮ್ಯಾಂಗ್ಳೂರ್ ಸ್ಟೋರಿಂದ ತಗೊಳ್ಳೋದು, ನಮ್ಮ ಊರಿಂದೇ. ನಾವೀಗ ರೆಡಿ ಆಗಿದ್ದೀವಿ ಒಂದು ಮದುವೆಗೆ ಹೋಗೋದಕ್ಕೆ. ನಮ್ಮ ಬಿಲ್ಡಿಂಗಲ್ಲಿ ಒಬ್ಬರದ್ದು ಮಗನದ್ದು ಮದುವೆ, ಅದರ ಇನ್ವಿಟೇಷನ್ ಇದೆ. ಅದಕ್ಕಾಗಿ ನಾವೀಗ ಹೋಗ್ತಾ ಇದ್ದೀವಿ. ನಾನು ಬನ್ನಿ ಇಬ್ಬರು ರೆಡಿ ಆಗಿದ್ದೀವಿ. ಇಬ್ಬರು ಆಫೀಸಿಗೆ ಹೋಗಿದ್ದಾರೆ, ಈಗ ಇನ್ನು ಬರ್ತಾರೆ. ಸೊ ನಾನು, ಇವರು, ಮಗು, ಹಾಗೆ ಪ್ರತಿಭಕ್ಕ ಮತ್ತು ಪ್ರಸಾದಣ್ಣ, ನಾವು ಇಷ್ಟು ಜನ ಒಟ್ಟಿಗೆ ಹೋಗ್ತಾ ಇದ್ದೀವಿ ಮದುವೆಗೆ.
ಬಂದಿದ್ದಾರೆ.
ಓಹ್, ಇವರು ಬಂದಿದ್ದಾರೆ ಆಲ್ರೆಡಿ, ನಂಗೆ ಗೊತ್ತಿಲ್ಲ. ಸರಿ, ನಾವೀಗ ರೆಡಿ ಆಗಿದ್ದೀವಿ. ಇವರು ಸ್ವಲ್ಪ ಈಗ ಫ್ರೆಶನ್ ಅಪ್ ಆಗಿ ಮತ್ತೆ ನಾವು ಟಪ್ ಅಂತ ಹೊರಡ್ತೀವಿ. ಬೇಗನೆ ಬರಬೇಕು, ಮಗುಗೆ ನಿದ್ದೆ ಕೂಡ ಇಲ್ಲ. ನಿನ್ನೆ ಕೂಡ ನಮಗೆ ಲೇಟ್ ಆಗಿತ್ತು. ನಾವು ನಿನ್ನೆ ಹೋಗಿದ್ವಿ ಗಣಪತಿಗಾಗಿ. ನಮ್ಮ ಒಬ್ಬರು ಫ್ಯಾಮಿಲಿ ಫ್ರೆಂಡ್, ನಮ್ಮ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು, ಫ್ಯಾಮಿಲಿ ಒಂದು, ಅವರ ಮನೆಯಲ್ಲಿ ಗಣಪತಿ ಇತ್ತು. ಮಾಘೆ ಗಣಪತಿ ಅಂದರೆ ಗಣಪತಿಯ ಹುಟ್ಟಿದ ದಿನ ಮಾಘೆ ಗಣಪತಿ ಅಂತ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಆ ದಿನ ಕೂಡ ಇವರು ಗಣಪತಿನ ತಂದು ಇಡ್ತಾರೆ. ನಾವು ಹೇಗೆ ಗಣಪತಿ ಚತುರ್ಥಿ ಸಮಯದಲ್ಲಿ ಗಣಪತಿನ ತಂದು ಮನೆಯಲ್ಲಿ ಇಟ್ಟು ಎಲ್ಲ ಮಾಡ್ತೀವಲ್ಲ, ವಿಸರ್ಜನೆ ಎಲ್ಲ, ಸೇಮ್ ಹಾಗೆ ಮಾಡ್ತಾರೆ ಗಣಪತಿಯ ಹುಟ್ಟಿದ ದಿನ ಕೂಡ.
ಇಲ್ಲಿ. ಸೊ ಅಲ್ಲಿಗೆ ಹೋಗಿದ್ವಿ ನಾವು. ನಿನ್ನೆ ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು. ಸೊ ನಿದ್ದೆ ಇಲ್ಲ ಯಾರಿಗೂ ಸರಿಗಟ್ಟ. ಸೊ ಇವತ್ತು ಕೂಡ ಅಷ್ಟೇ ಲೇಟ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಬೇಗ ಇವತ್ತು ಹೋಗಿ ಬೇಗ ಬರ್ತೀವಿ. ನಾನು ಅಲ್ಲಿಗೆ ರೀಚ್ ಆದಮೇಲೆ ನಿಮಗೆ ಸಿಗ್ತೀನಿ. ಸ್ವಲ್ಪ ಸ್ವಲ್ಪ ಎಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಆಗುತ್ತೆ ನಾನು ಕ್ಯಾಪ್ಚರ್ ಮಾಡ್ತೀನಿ. ಇಲ್ಲಿ ನೋಡಿ, ನಮ್ಮ ಹೀರೋ ಹೇಗೆ ರೆಡಿ ಆಗಿದ್ದಾರೆ ಅಂತ. ಪೊಲ್ಲು ಗಂಟು ಕಾಣ್ತಿದ್ದಾರಲ್ಲ. ಓ ಓ ತ್ರೀ ವಾಯ ಪೊಲ್ಲು ಕ್ರೀಮ್ ಪಾಡ್ದಾರಾ? ಕ್ರೀಮ್ ದಾನ ಪಾಡೊಂಬಿದೆ, ಸ್ಮೆಲ್ ಬರೋದು. ಹಾ, ಒಲ್ತು ಪತ್ತೊಂಬತ್ತೀನಿ ನೀರು. ಅಯ್ಯಲ್ಲ ಪತ್ತೊಂಬತ್ತಿನ ಕೇಳಿದಲ್ಲ, ಪ್ರತಿಭಕ್ಕನ ಮನೆಗೆ ಹೋಗಿ ಕ್ರೀಮ್ ಹಾಕೊಂಡು ಬಂದಿದ್ದು ಕೈಗೆ. ಅದನ್ನ ಈಗ ತೋರಿಸಿದ್ದು ಕ್ರೀಮ್ ಕ್ರೀಮ್ ಅಂತ. ಕ್ರೀಮ್ ಕ್ರೀಮ್ ಚೋಟು ಬನ್ನರಿ.
ಇದೊಂದು ಪಹಾಡಿ ಫ್ಯಾಮಿಲಿಯದ್ದು wedding ರಿಸೆಪ್ಷನ್. ಮುಂದೆ ನೋಡಿ, ಅಲ್ಲಿ ಡ್ಯಾನ್ಸ್ ಕೂಡ ನಡೀತಾ ಇದೆ. ಅವರ ಲ್ಯಾಂಗ್ವೇಜಲ್ಲಿ ಸಾಂಗ್ಸ್ ಎಲ್ಲ ಪ್ಲೇ ಆಗ್ತಾ ಇತ್ತು. ಹಾಗೆ ಅವರ ಟ್ರೆಡಿಷ್ನಲ್ ಸ್ಟೆಪ್ಸ್ ಎಲ್ಲ ಹಾಕ್ಬಿಟ್ಟು ಅವರ ಕಲ್ಚರಲ್ ಡ್ಯಾನ್ಸ್ ಏನೋ ಇರುತ್ತಲ್ಲ, ಅದನ್ನು ಮಾಡ್ತಾ ಇದ್ರು ಅವರು. ಸಣ್ಣ ಮಕ್ಕಳಿಂದ ಹಿಡಿದು ಏಜ್ ಆದವರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ರು. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಆ ಸ್ಟೆಪ್ಸ್ ಎಲ್ಲ ನಾವು ನೋಡಿದ್ದೇವೆ ಬೇರೆ ಪ್ರೋಗ್ರಾಮ್ಸ್ ಅಲ್ಲೆಲ್ಲ. ಒಟ್ಟಾಗಿ ಹೇಳೋದಂತಾದ್ರೆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮೊದಲಿಗೆ ಸ್ವಲ್ಪ ಪಾನಿಪುರಿ ತಿಂದು ಆಮೇಲೆ ನಾವು ಮುಂದೆ ಹೋದ್ವಿ ನಮ್ಮ ಡಿನ್ನರ್ ಮಾಡೋದಕ್ಕೆ.
ಬಂದ್ವಿ ನಾವೀಗ ಮನೆಗೆ. ತುಂಬಾ ಸಾಕಾಯಿತು. ಯಾಕೆ ಅಂದರೆ ಆ್ಯಕ್ಚುಲಿ ಮ್ಯಾರೇಜ್ ಹಾಲಿಂದ ಮನೆಗೆ ಇದ್ದದ್ದು 10 ಮಿನಿಟ್ಸ್, ಬಟ್ ನಮಗೆ ಒಂದು ಗಂಟೆದಾಗಿತ್ತು. ತುಂಬಾ ಟ್ರಾಫಿಕ್ ಇತ್ತು, ಟ್ರಕ್ಸ್ ಅದೆಲ್ಲ ಟ್ರಾಫಿಕ್. ಹಾಗೆ ಇವತ್ತು ಗಣಪತಿ ವಿಸರ್ಜನೆ ಕೂಡ ಹೌದು. ಸೊ ತುಂಬಾ ಟ್ರಾಫಿಕ್ ಇತ್ತು. ಅಲ್ಲಲ್ಲಿ ಗಣಪತಿ ಕೂಡ ನಮಗೆ ಸಿಕ್ತು ಬರುವಾಗ. ಸೊ ತುಂಬಾ ಸುಸ್ತಾಗಿದೆ. ಈಗ ಗಂಟೆ 12 ಆಗಿದೆ. ನಮ್ಮ ಹೀರೋ ಈಗಲೂ ಆಟ ಆಡ್ತಾ ಇದ್ದಾರೆ ಅಲ್ಲಿ ನಂಗು ಬುಂಗಾಗಿ. ಇಷ್ಟು ಲೇಟ್ ಆದರೂ ಕೂಡ ನಮ್ಮ ಹೀರೋ ಇಲ್ಲಿ ಆಟ ಆಡ್ತಾ ಇದ್ದಾರೆ ನಂಗು ಬುಂಗಾಗಿ. ಅವರಿಗೆ ಮಲಗೋ ಅಂತ ಒಂದು ಏನು ಲಕ್ಷಣ ಕಾಣ್ತಾ ಇಲ್ಲ ಅವರು. <laughs> ಸೊ ನಾನೀಗ ಅವನನ್ನು ಮಲಗಿಸ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ಇಲ್ಲಿ ಬನ್ನಿಗೆ ಕೂಡ ವಿಡಿಯೋದಲ್ಲಿ ಬರಬೇಕು ಅಂತೆ, ಅದಕ್ಕೆ ಕುಯ್ ಕುಯ್ ಅಂತ ಹೇಳ್ತದ್ದು. ಅದಕ್ಕೆ ನಾನೀಗ ಅವನ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಅವರಿಗೀಗ ಫೋಟೋಸ್, ವೀಡಿಯೋಸ್ ಎಲ್ಲ ಅಭ್ಯಾಸ ಆಗಿ ಹೋಗಿದೆ. ಹೌದು, ತುಂಬಾ ಇಷ್ಟ ಆಗ್ತಾ ಇದೆ ಅವರಿಗೆ ಅದೆಲ್ಲ. Alexa, switch on living fan.
Okay.
ಹಾಗೆ ನಮ್ಮ ಶೆಟ್ರು ನೋಡಿ ಚಿಚಿಲ್ ಮಂತದ ಬೇಗ ನಮ್ಮ ಸ್ಲೀಪ್ ಮಪ್ಪಗಾನೆ. ಓಕೆ, ವೆರಿ ಗುಡ್. ನೋ ಚೋಚಿಗೆ ಚೋಚಿ ಮಾಡ್ಲಿಕ್ಕಿಲ್ಲ ಅಂತೆ. ಬೊಕದಾದ ಮಂಪುಗ.
ಚೋಚು ಮಾಡೋದು ಬೇಡ ಅಂತೆ, ಅಲ್ಪ ಸಿಟ್ ಮಾಡಿ ಟಿವಿ ತೂಕ ಪನ್ಪಿನ್. ಅಲ್ಲಿ ಸಿಟ್ ಮಾಡಿ ಟಿವಿ ನೋಡುವ ಅಂತ. ಭಾರಿ ಜೋರಿದ್ದಾರೆ ಅವರು. ಹಾ, ನಾಳೆ ಬೆಳಿಗ್ಗೆ ನನಗೆ ಹೋಗ್ಲಿಕ್ಕೆ ಇತ್ತು ಮಗ. ಸರಿ, ನಾನು ನಿಮಗೆ ಅವನನ್ನು ಮಲಗಿಸಿದ ಮೇಲೆ ಆದ್ರೆ ಸಿಗ್ತೀನಿ, ಇಲ್ಲಾಂದ್ರೆ ನಾಳೆನೇ ಸಿಗ್ತೀನಿ. ಏ, ಓತಿಯಾ ಓತಿ. ನಮ್ದೀಗ ಸ್ನಾನ ಆಗಿ ನಮ್ದು ಎಲ್ಲ ಮಲಗಲಿಕ್ಕೆ ರೆಡಿ ಆಗಿದ್ದೀವಿ ನಾವೀಗ. ಅಲ್ತ ಬಂಗೋರ ಅಂಜತೆ ಮೂತಗ್ಲೆ ಇಂಚು ತಗ್ಲೆ. ಅಪ್ಪ ಚೋಚು ಅಮ್ಮ ಅಪ್ಪ ಚೋಚು ಮಂಪು ಜರ ಹಗ್ಗಿ ಮಂತದ ಅಮ್ಮನ. ಅಮ್ಮನ ಹಗ್ಗಿ ಮಂತ ಸ್ಲಿಪ್ ಮಂಪುನ ತೀರು ಬಲೆ ಅಮ್ಮನ ಹಗ್ಗಿ ಮಂಪ್ಲೆ ಬಲೆ. ಹೇರ್ ಗೆಪ್ಪ, ಹಾ ಹೇರ್ ಪುರ ಗೆಪ್ಪ ಬಲೆ.
ಬಾಬಾ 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 ಅಮ್ಮ ಪಪ್ಪಗ.
ಅಮ್ಮ ಪಪ್ಪಗ.
ಅಮ್ಮ ಪಪ್ಪ.
ಅಮ್ಮ ಪಪ್ಪನ ಅಮ್ಮ ಪಪ್ಪನ ಪಿಲ್ಲು ಅಂತ.
ತಮ್ಮ ಬಾಬಾ.
ಅದಾದ ಒಂದು ಗನ್ನಿ ಒಂದು ಒಂದಿನ ಡಗ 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 ಮಂಪುಂಡವು. ಗೊಗ್ಗ ಟಗ ಟಗ ಮಂಪೋರತೆ, ಡೈನೋಸರ್ಗ್ಲ ಮಂಪೋರತೆ.
Dot two dot.
Two torch. ಹಾ ಕಂತರದ ಪಪ್ಪ ಅಲ್ಲೇ ಉಂಡು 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 ಅಂತಲೇ ಅಮ್ಮ ತೋಜವೆ ಅಲ್ಲೇ ಬರ್ತೀನಿ.
ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.